ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಕುಂಭರಾಶಿಯವರೇ, ನಿಮ್ಮ ಜೀವನದಲ್ಲಿ ಈಗ ನಡೆಯುತ್ತಿರುವ ಘಟನೆಗಳು ಸಾಮಾನ್ಯವಾದವು ಅಲ್ಲ. ನೀವು ಬಹಳ ದಿನಗಳಿಂದ ಅನುಭವಿಸುತ್ತಿರುವ ಗೊಂದಲಗಳು, ಮನಸ್ಸಿನ ಒತ್ತಡಗಳು, ಒಳಗೊಳಗೆ ನುಂಗಿಕೊಂಡ ನೋವುಗಳು ಈಗ ನಿಧಾನವಾಗಿ ಕೊನೆಗಾಣುವ ಹಂತಕ್ಕೆ ಬಂದಿವೆ. ನೀವು ಯಾವಾಗಲೂ ಬೇರೆಯವರ ಬಗ್ಗೆ ಯೋಚಿಸುವವರು, ನಿಮ್ಮ ಸಮಸ್ಯೆಗಿಂತ ಇತರರ ಸಮಸ್ಯೆ ದೊಡ್ಡದು ಅಂತ ನೀವು ಭಾವಿಸುವವರು. ನಿಮ್ಮ ಸ್ವಾರ್ಥವನ್ನ ನೀವು ಯಾವಾಗಲೂ ಹಿಂದೆ ಇಟ್ಟಿದ್ರಿ. ಇದೇ ಕಾರಣಕ್ಕೆ ನಿಮ್ಮ ಜೀವನದಲ್ಲಿ ಅನೇಕ ಬಾರಿ ಅನ್ಯಾಯ ನಡೆದಿದೆ. ಆದರೂ ನೀವು ಯಾರ ಮೇಲೂ ಕೂಡ ದ್ವೇಷ ಇಟ್ಕೊಂಡಿಲ್ಲ. ಕುಂಭರಾಶಿಯವರು ಸ್ವಭಾವದ ಬುದ್ಧಿವಂತರು, ವಿಭಿನ್ನವಾಗಿ ಯೋಚನೆ ಮಾಡ್ತಾರೆ. ಎಲ್ಲರಂತೆ ನಡೆಯೋದಕ್ಕಿಂತ ತಮ್ಮದೇ ಒಂದು ದಾರಿಯಲ್ಲಿ ಸಾಗೋದಕ್ಕೆ ಇಷ್ಟಪಡ್ತಾರೆ. ನಿಮ್ಮ ಯೋಚನೆಗಳು ಇತರರಿಗೆ ತಕ್ಷಣ ಅರ್ಥ ಆಗದೇ ಇದ್ರೂ ಕೂಡ ಅವು ಭವಿಷ್ಯಕ್ಕೆ ಸರಿ. ಯಾರು ನಿಮ್ಮ ಮೌಲ್ಯವನ್ನ ಗುರುತಿಸಿದವರು ಈಗ ನಿಮ್ಮ ಅಗತ್ಯವನ್ನ ಅರ್ಥ ಮಾಡಿಕೊಳ್ಳುವ ಸಮಯ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಕುಂಭರಾಶಿಯವರಿಗೆ ದೈವಾನುಗ್ರಹ ಬಹಳ ಬಲವಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಮನಸ್ಸಿನಲ್ಲಿದ್ದ ಭಯ, ಗೊಂದಲ, ಅನುಮಾನಗಳು ದೂರವಾಗುತ್ತೆ. ಏನ್ ಮಾಡಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋ ಸ್ಪಷ್ಟತೆ ಬರುತ್ತೆ. ಹಣದ ವಿಚಾರದಲ್ಲಿ ಇದುವರೆಗೂ ಏರುಪೇರು ಇದ್ರೂ ಕೂಡ ಈಗ ಸ್ಥಿರತೆ ಅನ್ನೋದು ಕಾಣಿಸಿಕೊಳ್ಳುತ್ತೆ. ನಿಂತು ಹೋಗಿದ್ದ ಹಣ ಮತ್ತೆ ಬರೋದಕ್ಕೆ ಆರಂಭವಾಗುತ್ತೆ. ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತೆ. ಕೈಯಲ್ಲಿ ಹಣ ಉಳಿಯುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸಾಲದ ಒತ್ತಡ ನಿಮ್ಮನ್ನ ಕಾಡ್ತಾ ಇದ್ರೆ ಅದರಿಂದ ಹೊರಬರುವ ದಾರಿ ಈಗ ಕಾಣಿಸಿಕೊಳ್ಳುತ್ತೆ. ಉದ್ಯೋಗದಲ್ಲಿರುವವರಿಗೆ ಕೆಲಸದ ಒತ್ತಡ ಕಡಿಮೆಯಾಗುತ್ತೆ. ನಿಮ್ಮ ಕೆಲಸಕ್ಕೆ ಮಾನ್ಯತೆ ಸಿಗುತ್ತೆ. ಅಧಿಕಾರಿಗಳಿಂದ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಸ್ಥಾನಮಾನ ಬದಲಾವಣೆ ಅಥವಾ ಹೊಸ ಜವಾಬ್ದಾರಿಗಳು ಬರಬಹುದು. ಸಂಬಳ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಉದ್ಯೋಗಕ್ಕಾಗಿ ಬಹಳ ದಿನಗಳಿಂದ ಪ್ರಯತ್ನ ಮಾಡ್ತಿರೋರಿಗೆ ಇದು ಅತ್ಯಂತ ಅತ್ಯುತ್ತಮ ಒಂದು ಮುಖ್ಯವಾದ ಸಮಯ ಅಂತ ಹೇಳ್ಬೋದು. ಪ್ರಯತ್ನ ಮಾಡೋದನ್ನ ನೀವು ಬಿಡೋದಕ್ಕೆ ಹೋಗಬೇಡಿ. ಈ ಸಮಯದಲ್ಲಿ ಮಾಡಿದ ಶ್ರಮ ಖಂಡಿತ ಫಲವನ್ನ ನೀಡುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಹೊಸ ಉತ್ಸಾಹ ಮೂಡುತ್ತೆ. ಕಲಿಯುವ ಶಕ್ತಿ ಹೆಚ್ಚಾಗುತ್ತೆ. ಗೊಂದಲ ಕಡಿಮೆ ಆಗುತ್ತೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಪಡೆಯುವ ಸಾಧ್ಯತೆ ಬಲವಾಗಿದೆ. ಕುಂಭರಾಶಿಯವರುವರೆಗೆ ಶಾಂತವಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗೆ ದೊಡ್ಡ ಹೋರಾಟವನ್ನ ನಡೆಸ್ತಾ ಇರ್ತಾರೆ. ನಿಮ್ಮ ಭಾವನೆಗಳನ್ನ ಯಾರಿಗೂ ಹೇಳಿಕೊಳ್ಳದ ಒಂದು ಸ್ವಭಾವ ನಿಮ್ದಾಗಿರುತ್ತೆ. ಆದ್ರೆ ಈಗ ಆ ಭಾರ ನಿಧಾನವಾಗಿ ಇಳಿತಾ ಇದೆ. ಮನಸ್ಸಿಗೆ ಶಾಂತಿ ಸಿಗುತ್ತೆ, ನಿದ್ದೆ ಸರಿಯಾಗುತ್ತೆ, ಆರೋಗ್ಯದಲ್ಲೂ ಸುಧಾರಣೆ ಕಾಣಿಸಿಕೊಳ್ಳುತ್ತೆ. ಕುಟುಂಬದ ವಿಚಾರದಲ್ಲಿ ಬದಲಾವಣೆಗಳು ನಡೆಯುತ್ತೆ. ಇದುವರೆಗೂ ನಿಮ್ಮ ಮಾತಿಗೆ ಮೌಲ್ಯ ಕೊಡದವರು ಈಗ ನಿಮ್ಮ ಸಲಹೆ ಕೇಳುವ ಪರಿಸ್ಥಿತಿ ಬರುತ್ತೆ. ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತೆ. ಯಾರು ನಿಮ್ಮ ಜೀವನದಲ್ಲಿ ಇರಬೇಕು, ಯಾರು ಇರಬಾರ್ದು, ಯಾರು ದೂರ ಆಗ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಸಮಯ ತಿಳಿಸಿಕೊಡುತ್ತೆ. ಕೆಲವರು ನಿಮ್ಮ ಜೀವನದಿಂದ ದೂರ ಆದರೂ ಕೂಡ ಅದು ನಿಮ್ಮ ಒಳಿತಿಗೆ ಆಗಿರುತ್ತೆ. ಅದನ್ನ ನಷ್ಟ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಅದನ್ನ ನಷ್ಟ ಅಂತ ನೀವು ಭಾವಿಸೋದಕ್ಕೆ ಯಾವತ್ತೂ ಹೋಗಲೇಬೇಡಿ. ಕುಂಭರಾಶಿಯವರಿಗೆ ಈ ಸಮಯದಲ್ಲಿ ಒಂದು ಮುಖ್ಯ ಎಚ್ಚರಿಕೆ ಕೂಡ ಇದೆ. ಎಲ್ಲರ ಮಾತನ್ನ ನೀವು ಒಪ್ಕೊಂಡು ನಿಮ್ಮ ನಿರ್ಧಾರಗಳನ್ನ ಬದಲಾಯಿಸಿಕೊಳ್ಳೋದಕ್ಕೆ ಹೋಗಬೇಡಿ.
ವಿಶೇಷವಾಗಿ ಹಣ ಮತ್ತು ನಂಬಿಕೆಯ ವಿಚಾರದಲ್ಲಿ. ಇನ್ನು ಅತಿಯಾಗಿ ನೀವು ಯಾರನ್ನೂ ನಂಬಿಬಿಟ್ಟು ನೀವು ಹಣವನ್ನ ಕೊಟ್ಟರೆ ನೀವು ಕೆಟ್ರಿ ಅಂತ, ಆ ಹಣ ನಿಮಗೆ ವಾಪಸ್ ಬರೋದಿಲ್ಲ. ಆ ಇಬ್ಬರು ವ್ಯಕ್ತಿಗಳು ನಿಮಗೆ ಮೋಸ ಮಾಡಿ ಹೋಗ್ತಾರೆ ಅಷ್ಟೆ. ಆ ನಿಮ್ಮ ಸತ್ಯತೆಯನ್ನ, ನಿಮ್ಮ ಸಂದತೆಯನ್ನ, ನಿಮ್ಮ ನೇರತೆಯನ್ನ ಅವರು ದುರ್ಬಳಕೆ ಮಾಡ್ಕೊತಾರೆ. ದುರ್ಬಳಕೆ ಮಾಡಿಕೊಂಡು ನಿಮ್ಮ ಅವರು ನಿಮ್ಮ ಸುತ್ತಲೇ ಇದ್ದಾರೆ, ಅದು ನಿಮಗೆ ಗೊತ್ತಾಗೋದಿಲ್ಲ. ಅವರನ್ನು ಗುರುತಿಸುವ ಒಂದು ಬುದ್ಧಿ ನಿಮ್ಮ ಹತ್ರ ಇದ್ರೂ ನೀವು ಅವರನ್ನ ಜಾಸ್ತಿ ನಂಬೋ ನಂಬಿರೋದ್ರಿಂದ ನೀವು ಅದನ್ನ ಮಾಡೋದಿಲ್ಲ. ದೈವಾನುಗ್ರಹದಿಂದ ನಿಮ್ಮ ಒಳಗೆಣ್ಣು ತೆರೆದುಕೊಳ್ಳುತ್ತೆ. ಪ್ರತಿದಿನ ಸ್ವಲ್ಪ ಸಮಯ ನಿಮ್ಮೊಂದಿಗೆ ನೀವು ಕಳೀರಿ, ದೇವರನ್ನ ಆರಾಧನೆ ಮಾಡಿ. ವಿಶೇಷವಾಗಿ ವಿಶೇಷವಾಗಿ ಎಸ್ಪೆಷಲಿ ಆಗಿ ಶನಿವಾರದ ದಿನ ಶನಿದೇವರನ್ನ ಪ್ರಾರ್ಥಿಸಿದ್ರೆ ನಿಮ್ಮ ಜೀವನದ ಅಡೆತಡೆಗಳು ನಿಧಾನವಾಗಿ ದೂರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಇದ್ದ ಅಡೆತಡೆಗಳು ನಿಧಾನವಾಗಿ ದೂರವಾಗಿ ನಿಮ್ಮ ಜೀವನದಲ್ಲಿ ನಿಂತು ಹೋಗಿದ್ದ ಕೆಲಸ ಮತ್ತೆ ಚಲನೆ ಪಡೆಯುತ್ತೆ. ಮನೆ, ವಾಹನ, ಆಸ್ತಿ ಇವೆಲ್ಲಕ್ಕೂ ಒಂದು ಸಂಬಂಧಿತವಾದ ವಿಚಾರಗಳಲ್ಲಿ ಶುಭ ಸೂಚನೆಗಳು ಅನ್ನೋದು ಕಾಣಿಸಿಕೊಳ್ಳುತ್ತೆ. ನೀವು ಬಹಳ ದಿನಗಳಿಂದ ಮನಸ್ಸಿನಲ್ಲಿ ಇಟ್ಕೊಂಡಿದ್ದ ಒಂದು ದೊಡ್ಡ ಆಸೆ ಈ ಸಮಯದಲ್ಲಿ ನೆರವೇರುವ ಹಂತಕ್ಕೆ ಬರುತ್ತೆ. ಧೈರ್ಯ ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ, ದೇವರು ನಿಮ್ಮ ಜೊತೆ ಇದ್ದಾನೆ ಮತ್ತು ನೀವು ಹಾಗೆ ಮುಂದುವರಿಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು. ನಿಮ್ಮದು ಇದರಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲಲ್ಲಿ ಯಾವತ್ತೂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.